ಮಂಡ್ಯ ಮೈ ಶುಗರ್ ಸಕ್ಕರೆ ಕಂಪನಿಯಲ್ಲಿ 2 ತಿಂಗಳಿಂದ ಕಾರ್ಮಿಕರಿಗೆ ಸಂಬಳ ಕೊಡದೆ ಆಟವಾಡುತ್ತಿರುವ ಆಡಿಟ್ ಅಧಿಕಾರಿಗಳು ಹಾಗೂ ಅಕೌಂಟ್ ಅಧಿಕಾರಿಗಳು ಹೊರ ರಾಜ್ಯದಿಂದ ಬಂದು ಮತ್ತು ಇಲ್ಲಿಯ ಸ್ಥಳೀಕರಿಗೂ ಸುಮಾರು 250ರಿಂದ 300 ಜನ ಕೆಲಸಗಾರರಿದ್ದು, ಇವರಿಗೆ ಯಾವುದೇ ಸಂಭಾವನೆ ಸಂಬಳವನ್ನು ನೀಡದೆ 2 ತಿಂಗಳಿಂದ ಸತಾಯಿಸುತ್ತಿರುವ ಅಧಿಕಾರಿಗಳು, ಟೆಂಡರ್ದಾರರು ಮತ್ತು ಆಡಳಿತ ಮಂಡಳಿ ಹೀಗೆ ಸಬೂಬು ಹೇಳಿಕೊಂಡು ನಮ್ಮ ಜೀವನಕ್ಕೆ ತುಂಬ ತೊಂದರೆಯಾಗುತ್ತಿದ್ದು, ನಮ್ಮ ಹೆಂಡತಿ ಮಕ್ಕಳು ಬೀದಿ ಪಾಲಾಗುತ್ತಿದ್ದಾರೆ. ನಮಗೆ ಜೀವನ ನಡೆಸಲು ತುಂಬ ಕಷ್ಟವಾಗುತ್ತದೆ. ಇದೇ ಸಂದರ್ಭದಲ್ಲಿ ನಮ್ಮ MDಯವರು ಕೂಡ ಮಾತನಾಡಿದರು. ಯಾವುದೇ ಒಂದು ಸಬೂಬು ಹೇಳಿ ಸುಮ್ಮನೆ ನಮ್ಮನ್ನು ಸಮಜಾಯಿಸುತ್ತಿದ್ದಾರೆ. ನಮ್ಮ ಜೀವನಕ್ಕೆ ತುಂಬ ತೊಂದರೆಯಾಗಿದ್ದು ಸಂಬಳವನ್ನು ಕೊಡಿಸಿ ಎಂದು ಪ್ರತಿಭಟನೆ ಮಾಡಿ ಸಕ್ಕರೆ ಕಾರ್ಖಾನೆ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು.
ಇಲ್ಲಿ ನಾನು ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಇವತ್ತೊಂದು ದಿನ ಇಲ್ಲಿ ಏನಕ್ಕೆ ಕೂತಿರೋ ಉದ್ದೇಶ ಏನಂತ ಅಂದರೆ, ನಮಗೆ ಅಕ್ಟೋಬರ್ ಮತ್ತು ನವಂಬರ್ದು ಪೇಮೆಂಟು ಮತ್ತು OT ಸಿಕ್ಕಿಲ್ಲ. ಇಲ್ಲಿ ಏನಂದರೆ, ಆರ್ಬಿಟೆಕ್ ಅನ್ನೋ ಒಂದು ಕಂಪ್ನಿ ಮೈ ಶುಗರ್ಗೆ ಕಾಂಟ್ರಾಕ್ಟ್ ತಗೊಂಡು ಕಳೆದ 4 ವರ್ಷದಿಂದ ಮಾಡ್ತಾಯಿದ್ರು. ಚೆನ್ನಾಗಿ ಮಾಡ್ತಿದ್ರು ಅವರು. ಪೇಮೆಂಟು ಎಲ್ಲ ಸರಿಗೆ ಸಿಗ್ತಿತ್ತು. ಈಗ ಒಂದು 2 ತಿಂಗಳಿಂದ ನವಂಬರ್ದು ಮತ್ತು ಅಕ್ಟೋಬರ್ದು ಪೇಮೆಂಟು OT ಕೊಟ್ಟಿಲ್ಲ. ನಾವು ನಮ್ಮ MD Arbitech MD ಕೇಳಿದ್ರು, ಅವ್ರು ಹೇಳ್ತಾ ಇದ್ದಾರೆ ಮೈ ಶುಗರ್ ಅವರು ಪೇಮೆಂಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು. ಮೈ ಶುಗರ್ ಚೇರ್ಮನ್ರು ಮತ್ತು MD ಅವರು ಪೇಮೆಂಟ್ ರಿಲೀಸ್ ಮಾಡಿ ಅಂತ ಅಂದ್ಬಿಟ್ಟು ಅಕೌಂಟ್ ಸೆಕ್ಷನ್ಗೆ ಹೇಳಿದ್ದಾರೆ. ಅಕೌಂಟ್ ಸೆಕ್ಷನ್ ಅವರು ಪೇಮೆಂಟ್ ರಿಲೀಸ್ ಮಾಡ್ತಾ ಇಲ್ಲ. ಅದು ಯಾವ ಉದ್ದೇಶದಿಂದ ರಿಲೀಸ್ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ ಅವರು. ಇಲ್ಲಿ ಬಂದಿರೋ ಹುಡುಗರೆಲ್ಲ ಸರ್, ಅವ್ರಿಗೆ ಬಂದಿರೋ ಹುಡುಗರುಗಳು ಎಲ್ಲ ಹೊರಗಡೆಯಿಂದ ಮತ್ತು ಇಲ್ಲಿದ್ದು ಲೋಕಲ್ ಹುಡುಗರುಗಳು ಎಲ್ಲ ಬಡತನದಲ್ಲಿರೋರು. ಅವ್ರಿಗೆ 2 ತಿಂಗಳಿಂದ ಪೇಮೆಂಟ್ ಕೊಟ್ಟಿಲ್ಲ ಅಂದರೆ ಊಟ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ ಇವತ್ತೊಂದು ದಿನ. ಅದನ್ನ ಇಲ್ಲಿ ಕೇಳಿದ್ರೆ ಒಳಗಡೆ ಕೂತ್ಕೊಂಡು ಕೇಳಿದ್ರೆ ನೀವು ಒಳಗಡೆ ಕೂತ್ಕೊಳ್ಬೇಡಿ, ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಅದಲ್ಲದೆ ಆಮೇಲಿಂದ ಇಲ್ಲಿ ಟರ್ಬೈನು ಒಂದು 20 ವರ್ಷದಿಂದ ಇದು ನಿಂತಿದ್ದು ಸರ್. ಇದು ಟರ್ಬೈನು ಈಗ ಕ್ಲೀನಾಗಿ ಒಂದು ಎಕ್ಸ್ಪೋರ್ಟ್ ಮಾಡಿ ಒಂದು 7 ಲಕ್ಷ ಚಿಲ್ಲರೆ ಯೂನಿಟ್ ಎಕ್ಸ್ಪೋರ್ಟ್ ಆಗಿದೆ. ಅದ್ರದ್ದು ಪೇಮೆಂಟು ಮತ್ತು ಅದೇನು ಹೋಲ್ಡ್ ಮಾಡಿದ್ದಾರೆ ಆರ್ಬಿಟೆಕ್ ಕಂಪ್ನಿಗೆ ಒಂದು 7-8 ಲಕ್ಷ ಹೋಲ್ಡ್ ಮಾಡಿದ್ದಾರೆ. ಅದು ಏನು ಹೋಲ್ಡ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಈಗ ಎಷ್ಟು ಜನ ಎಂಪ್ಲಾಯ್ ಸಂಬಳ ಬಂದಿಲ್ಲ?
ಇದು 250 ಜನ ಇದ್ದಾರೆ ಇದು ಇಲ್ಲಿ. 250 ಜನಕ್ಕೂ 2 ತಿಂಗಳದ್ದು ಪೇಮೆಂಟು ಮತ್ತು OT ಸಿಕ್ಕಿಲ್ಲ.
ಈಗ ಆದಾಯದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ಫ್ಯಾಕ್ಟ್ರಿ.
ಅದೇ ಮಾನ್ಯ ಶಾಸಕರು ಈಗ ಒಂದು 10 ದಿನದಿಂದ ಸದನದಲ್ಲಿ 2.5 ಕೋಟಿ ಪ್ರಾಫಿಟಲ್ಲಿದೆ ಅಂತ ಹೇಳಿದ್ರು. ಈ ಪ್ರಾಫಿಟಲ್ಲಿ ಏನು ಮಾಡ್ತಾ ಇದ್ದಾರೆ? ಇಲ್ಲಿ ಎಂಪ್ಲಾಯಿಗಳಿಗೇನೆ ಇನ್ನೂ ಸಂಬಳ ಕೊಟ್ಟಿಲ್ಲ ಅಂತ ಅಂದರೆ ಏನಕ್ಕೆ ಇದು ಈ ಪ್ರಾಫಿಟ್ ತಗೊಂಡು ಏನು ಮಾಡ್ತಾ ಇದ್ದಾರೆ?
ಈಗ 2 ತಿಂಗಳದ್ದು ಪೇಮೆಂಟ್ ಬೇಕು ಸರ್. ಇಲ್ಲಿ ಹುಡುಗರು ಎಲ್ಲ ಹೊರಗಡೆಯಿಂದ ಬಂದಿರೋರು ಮತ್ತೆ ಇಲ್ಲಿ ಲೋಕಲ್ ಎಲ್ಲ ಬಡತನದ ಹುಡುಗರು, ಯಾರ ಹತ್ರನೂ ಊಟ ಮಾಡೋಕ್ಕೂ ದುಡ್ಡಿಲ್ಲ.
ಈಗ ಆಡಳಿತ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ?
ಆಡಳಿತ ಅಧಿಕಾರಿ ಚೇರ್ಮನ್ ಮತ್ತೆ ಜನರಲ್ ಮ್ಯಾನೇಜರ್ ಅವ್ರದ್ದೇ ಏನು ಪ್ರಾಬ್ಲಮ್ ಇಲ್ಲ ಸರ್. ಅವರು ನಿನ್ನೆ MD ಅವರು ರಿಲೀಸ್ ಮಾಡಿ ಪೇಮೆಂಟ್ ಅಂತ ಹೇಳಿದ್ರು. ಇಲ್ಲಿ ಅಕೌಂಟ್ ಸೆಕ್ಷನ್ ಪೇಮೆಂಟ್ ರಿಲೀಸ್ ಮಾಡ್ತಾ ಇಲ್ಲ. ಅವ್ರಿಗೆ ಯಾರು ಏನ್ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಯ್ತಾ ಇಲ್ಲ.
ಏನು ಕೋಲ್ಡ್ ಮಾಡಿದ್ದಾರೆ ಅಂತ ಏನು ಹೇಳಿಲ್ವಾ?
ಏನು ಅವ್ರು ಹೇಳ್ತಾ ಇದ್ದಾರೆ, ನಾವು ಇದನ್ನೇ ಚೇರ್ಮನ್ ಹೇಳಿದ್ರು, ಚೇರ್ಮನ್ RBT ಇವರು ಅಕೌಂಟ್ ಸೆಕ್ಷನ್ ಹೇಳ್ತಾ ಇದ್ದಾರೆ, ನಮಗ್ ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ ಅಂತಾರೆ. ಎಲ್ಲ ಫೈಲು ಗೀಲೆಲ್ಲ ಮೂವ್ ಆಗಿದೆ, ಅಕೌಂಟ್ ಸೆಕ್ಷನ್ ಇದನ್ನ ಹೋಲ್ಡ್ ಮಾಡಿದ್ದಾರೆ.
ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ.
ಗೊತ್ತಾಯ್ತಾ ಇಲ್ಲ.
ಓಕೆ.
ತಿಂಗಳು ಕರೆಕ್ಟಾಗಿ ಕೊಡ್ತಾಯಿದ್ರು. ಮಧ್ಯೆ ಒಂದು ಸರಿ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಹಿಂಗೆ ಕೊಡ್ತಿದ್ರು. ಬಟ್ ಇಷ್ಟೊಂದು ಲೇಟ್ ಮಾಡ್ತಿರ್ಲಿಲ್ಲ. ಬಂದಾಗ ಒಟ್ಟಿಗೆ ಹಾಕ್ಬಿಡ್ತಾಯಿದ್ರು ಸ್ಯಾಲ್ರಿನ. ಈ ಸರಿ ಎಲ್ಲ ಈಗ ಕ್ರಷಿಂಗ್ ಎಲ್ಲ ನಿಂತೋಗ್ತವಿಂದ ಈ ಸರಿ ಮಾತ್ರ 2 ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ. ಇವ್ರು ಕೇಳಿದ್ರೆ ಆರ್ಬಿಟಕ ನಾವು ಕಾಂಟ್ರಾಕ್ಟರ್ ಕಡೆಯಿಂದ ಕೆಲಸ ಮಾಡ್ತಾ ಇರೋದು. ಅವ್ರು ಕೇಳಿದ್ರೆ ಇವ್ರು ಹೇಳ್ತಾರೆ ನಮಗೆ ಮೈಸೂರವರು ಪೇಮೆಂಟ್ ಮಾಡಿಲ್ಲ, ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ನಿಮಗೆ ಕೊಡೋಕೆ ಅಂತ ಇವ್ರು ಹೇಳ್ತಾರೆ.
ಈಗ
ಹಂಗಾಗ್ಲಾಗಿ ಅವರು ಅವ್ರಿಗೆ ಪೇಮೆಂಟ್ ಮಾಡಿಲ್ಲ ಅಂತ ದಾಖಲಾತಿ ಎಲ್ಲ ಕೊಟ್ಟವ್ರೆ.
ಆ ಕಡೆ ಈ ಕಡೆಯಿಂದ ಕಾರ್ಮಿಕರು ಸಫರ್ ಪಡ್ತಾ ಇದ್ದಾರೆ ಸರ್. ಆ ಕಡೆಯಿಂದ ಇಲ್ಲ ಎಲ್ಲಾರು
ಇವ್ರಿಬ್ಬರು ಮಾತಾಡಿದ್ರೆ ನಾವು ಕಾರ್ಮಿಕರು ದುಡ್ಡು ಇಲ್ದಾನೆ ಎಲ್ಲ ಪಾಪ ಹೊರಗಡೆಯಿಂದ ಬಂದಿರೋರು, ನಮ್ಮ ಲೋಕಲ್ ಜನ ಎಲ್ಲ ಸೇರ್ಕೊಂಡು ಅವ್ರಿಗೇನು ಪೆಟ್ರೋಲ್ಗೂ ದುಡ್ಡು ಇಲ್ವೇನೋ ಅಷ್ಟು ಇಕ್ಕಟ್ಟಲ್ಲಿ ಹುಡುಗರು ಕೆಲಸ ಮಾಡ್ತಾರೆ.
ಈ ಹೊರಗಡೆಯಿಂದ ಎಷ್ಟು ಜನ ಇದ್ದಾರೆ, ಲೋಕಲ್ ಎಷ್ಟು ಜನ ಇದ್ದಾರೆ?
ಇಲ್ಲಿ ನಮ್ಮ ಲೋಕಲರು ಒಂದು 100 ಜನ ಇದ್ದೀವಿ, ಹೊರಗಡೆ ಒಂದು ಅವರು ಒಂದು 150 ಜನ ಇದ್ದಾರೆ,
ಹೊರಗಡೆಯಿಂದ ಮಹಾರಾಷ್ಟ್ರ, UP ಇಂದ ಎಲ್ಲ ಕಡೆಯಿಂದಲೂ ಇದ್ದಾರೆ.
ಎಷ್ಟು ಜನ ಇದ್ದಾರೆ ಅವ್ರು? ಎಷ್ಟು ಜನ ಇದ್ದಾರೆ?
ಅವರೆಲ್ಲ 100-150 ಜನ ಇದ್ದಾರೆ.
ಅವರು ಒಂದು 150 ಜನ ಇದ್ದಾರೆ,
ಅವ್ರು 150 ಜನ ಇದ್ದಾರೆ. ನೀವು ಇಲ್ಲಿ ಲೋಕಲ್?
150 ಜನ ಇದ್ದಾರೆ. ಲೋಕಲ್ 100 ಜನ ಇದ್ದಾರೆ.
ಎಲ್ಲ ಇದ್ದಾರೆ. ಹಂಗಾಗ್ಲೇ 2 ತಿಂಗಳಿಂದ ನಮಗೆ ಸಂಬಳ ಕೊಡ್ತಾ ಇಲ್ಲ.
ನಮ್ಮ ಭಾರಿ ಸಫರ್ ಮಾಡ್ತಾ
ಇವ್ರು
ಈಗ
ಇದ್ದೀವಿ.
ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ.
ಈಗ ಒಂದು ತಿಂಗಳಿಂದ ಸ್ಯಾಲ್ರಿ ಆಗಿರ್ಲಿಲ್ವಲ್ಲ, ಅವಾಗೆಲ್ಲ ಕೇಳಲಿಲ್ವಾ ನೀವು?
ಅವರು
ಅವಾಗೆಲ್ಲ ಆರ್ಬಿಟೆಕ್ ಇಂದ ಕೇಳ್ತಾ ಇದ್ರು, ಒಂದು ಹೆಚ್ಚಿನ ಸ್ವಲ್ಪ ದಿವಸ ಹೆಚ್ಚು ಕಡಿಮೆ ಕೊಡ್ತಾ ಇದ್ರು.
ಅವಾಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ರು, ಅವ್ರು ಹೇಳಿದ ಟೈಮು ಕೊಟ್ಟರು, ಕೊಟ್ಟಿರ್ಲಿಲ್ಲ. ಮೊದಲು ಒಂದು 2 ಸರಿ 2 ತಿಂಗಳು ಕೊಟ್ಟಿರ್ಲಿಲ್ಲ.
ಈ ಸರಿ ಮಾತ್ರ ತುಂಬಾ ತೊಂದರೆ ಆಗ್ತಾ ಇದೆ ಸರ್.
ದೇವರಾಜು ಅಂತ.
ನನ್ನ ಹೆಸರು ಅನೀಸ್ ಅಹಮದ್ ಅಂತ.
प्रॉब्लम एज सच कुछ नहीं है, थोड़ा पेमेंट डिले हो गया है, वही हम 8 दिन से लगे हुए हैं पीछे। वही मैं एम्प्लॉयज़ को भी समझा रही हूँ, हो जाएगा हो जाएगा, लेकिन कल शायद कुछ तो कोई तो CFO हैं, उन्होंने एम्प्लॉयज़ को बोल दिया कि नहीं चेयरमैन ने रोकने को बोला है, इसकी वजह से ये थोड़ा सा अपसेट हो गए कि रोकने को बोला है मीन्स पता नहीं कब होगा। 2 महीने की सैलरी नहीं हुई है लोगों की, हमारा ऑलमोस्ट 10 करोड़ अटका हुआ है।
प्रीवियसली बराबर आता है सैलरी?
नहीं, 22-23 का ही 5 करोड़ समथिंग रुका हुआ है।
उनका है।
तो फिर भी हम चला रहे थे काम थोड़ा थोड़ा, लेकिन वो 5 करोड़ रुक गया, ये अभी और 5 करोड़ रुक गया, तो 10 करोड़ इतना कंपनी के पास पैसा नहीं ना।
टोटल कितना एम्प्लॉयज है?
एम्प्लॉयज रहेगा मोर देन 300।
300। वो लोकल कितना है, वो उधर बाहर का कितना है?
Local exact 100 members.
local 100 में है, 100 ಜನ ಇದ್ದಾರೆ ಸರ್.
वो प्रॉब्लम के बारे में वो MD नहीं बात कर रहे थे?
नहीं, MD साहब पूरा कोऑपरेट कर रहे हैं, उन्होंने सैंक्शन भी करके दिया था, अभी क्या प्रॉब्लम हुई है मुझको भी मालूम नहीं। मैं भी आज सीएफओ साहब के पास गई थी तो उन्होंने बोला कि चेयरमैन साहब ने रोका है और हमको मिनिस्ट्री से भी फोन आया है। मेरे को नहीं लगता ऐसा सच है। मुझे नहीं लगता चेयरमैन साहब ऐसा पेमेंट रोकेंगे या मिनिस्ट्री ऐसा पेमेंट रोकने के लिए मना करेगी, क्योंकि सभी को मैसूर शुगर चलाकर चाहिए और सभी खुश हैं चलने से।
एडमिनिस्ट्रेटर क्या बात करना?
तो मुझे नहीं लगता वो लोग ये पेमेंट रोकेंगे। रीज़न क्या हुआ है I don't know, लेकिन पेमेंट नहीं हुआ।
ओके।
क्या नाम है आपका? नाम?
सुमन शर्मा, डायरेक्टर हूँ मैं कंपनी में, director and
क्या MD है?
director.
share holder in the company, RB Technocrats and Reclaimers Private Limited.
Company का नाम? Okay, अभी बात किया एमडी को इधर शुगर फैक्ट्री का?
MD साहब से मेरी कल तक बात हो गई थी, बोल रहे थे कराता हूँ।
ओके।
उन्होंने मेरे सामने लेटर पर लिख कर भी दिया था कि 50% इनका एक बिल का 50% तब तक पेमेंट करा दो, फिर क्लीनिंग होने के बाद बाकी 50% करा दो। हम भी उससे ओके थे कि ठीक है, तब तक हम सब लोगों की सैलरी दे देंगे, बाद में 50% दे दो, that was okay. लेकिन वो भी 50% हमको मिला नहीं, तो अभी हम इनको सैलरी नहीं दे पा रहे हैं।
फैक्ट्री वो प्रॉफिट में है, लॉस में नहीं।
नहीं,
क्यों रखा है वो सैलरी का?
यही तो दिक्कत है सर, हमको क्या पता।
यही तो प्रॉब्लम है ना, सभी लोगों को यही तो दुख रहा है ना कि हमने इतना मेहनत किया है, इतना दूर से लोग आए हैं, तब जाके इसको चलाया है, फिर एकदम से अचानक से जब क्रशिंग बंद हो गई, जब तक क्रशिंग हो रही थी तब तक एक 22-23 का थोड़ा रुका हुआ था, उसको भी उन्होंने जून में सैंक्शन कर दिया था, सभी अथॉरिटीज़ ने सैंक्शन कर दिया था, सिर्फ पेमेंट हुआ नहीं था। हाँ आज करेंगे कल करेंगे, हम भी विश्वास रख के गए कि हाँ हो जाएगा, हम भी बिजी थे क्रशिंग में। जब तक क्रशिंग थी तब तक कोई पेमेंट का प्रॉब्लम नहीं था, ये पेमेंट का प्रॉब्लम आ गया जब क्रशिंग बंद हो गई।
Okay madam.